ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಇಲ್ಲಿ ಒಬ್ಬರು ಯಜಮಾನರು ರೈತರು ಶೇಂಗಾ ಹಾಕಿದ್ದಾರೆ, ಅದು ನೋಡೋಕೆ ಬಂದೆ. ಮುಂದೆ ಹೋಗೋಣ ಬನ್ನಿ, ಅವ್ರ ಹತ್ರ ಮಾತಾಡಿ ಇದ್ರ ಬಗ್ಗೆ ಸ್ವಲ್ಪ ಹೇಳಿ, ನಿಮಗೆ ಇದ್ರ ಬಗ್ಗೆ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೆಲ್ಲ ಎಷ್ಟು ಹಚ್ಚ ಹಸಿರಾಗಿದೆ ನೋಡಿ. ಇದರ ಹೆಸರು ಶೇಂಗಾ ಬಳ್ಳಿ ಇದು ನೋಡಿ, ಕಾಣ್ತಿದೆಯಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಹಚ್ಚ ಹಸಿರಾಗಿದೆ. ಊರಾಚೆ ಸ್ವರ್ಗಾನೇ ಕಾಣ್ತಿದೆ ಅಂತಾರಲ್ಲ, ಆ ಥರ ನೋಡಿ. ಸುತ್ತಲೂ ಇದೆಲ್ಲ ಎಷ್ಟು ಹಚ್ಚ ಹಸಿರಾಗಿದೆ ನೋಡಿ. ನೋಡಿ ಕಾಣ್ತಿದೆಯಲ್ಲ ನಿಮಗೆಲ್ಲ ಇದೆಲ್ಲ. ನೋಡಿ ಸ್ನೇಹಿತರೆ, ಈ ಕಡೆ ಸ್ವಲ್ಪ ಬಾಡ್ಲಿದೆ, ಈ ಕಡೆ ನೋಡಿ ಎಲ್ಲ ಹಚ್ಚ ಹಸಿರಾಗಿ ಕಾಣ್ತಿದೆ. ಅಂದರೆ ಇಷ್ಟೇ, ಇಲ್ಲಿ ನೀರು ಕಟ್ತಾ ಇದ್ದಾರೆ, ಹಂಗಾಗಿ ಎಲ್ಲ ಹಚ್ಚ ಹಸಿರಾಗಿ ಕಾಣ್ತಿದೆ. ಈ ಕಡೆ ಏನೂ ನೀರು ಕಟ್ಟಿಲ್ಲ, ಅದಕ್ಕಾಗಿ ಸ್ವಲ್ಪ ಬಾಡ್ಲಿದೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲೊಬ್ರು ರೈತರಿದ್ದಾರೆ, ಅವ್ರ ಹೆಸರು ಕೇಳೋಣ. ತಾತ, ನಿಮ್ಮ ಹೆಸರು?
ರತ್ನಾನಾಯಕ.
ಯಾವ ಊರು ನಿಮ್ಮದು?
ನಮ್ದು ಹುಲ್ಲಾನಹಳ್ಳಿ.
ಹೌದಾ? ಇದು ಪ್ಲಾಟ್ ಇದೆಲ್ಲ ನಿಮ್ಮದೇನಾ? ಇದೆಲ್ಲ ಕಾಣ್ತಿದೆಯಲ್ಲ ಇದೆಲ್ಲ?
ನಮ್ದಲ್ರಿ, ರೆಡ್ಡಾಡ್ದು ಕೋರಿ ಮಾಡ್ತಾಯಿದೀವಿ ನಾವು ಕಟ್.
ಹೌದಾ?
ಹ್ಞೂ, ಚಿಕ್ಕಮಳ್ಳಿ ರೆಡ್ಡಾಡ್ದು ನಾವು ಕೋರಿ ಮಾಡ್ತಾಯಿದೀವಿ.
ಎಷ್ಟು ಎಕರೆ ಇದೆ ತಾತ ಇದೆಲ್ಲ?
ಈ 13 ಎಕರೆ 10 ಸೆಂಟ್ಸ್ ಐತಿ, ಎಲ್ಲ ಅವ್ರದ್ದೇ. ನಾವೇ ಒಂದು 2 ಎಕರೆ ಮಾಡ್ಕೊಂಡ್ವಿ ಅಷ್ಟೇ.
ಹೌದಾ? ಏನಕ್ಕೆ ನೀರು ಕಟ್ತಾ ಇದ್ದೀರಿ ಇವಾಗ?
ಈ ಶೇಂಗಾ ಎಲ್ಲ ಹೋಗಿಬಿಡ್ತಲ್ರಿ, ಏನು ಮಳೆ ಹೋಗಿ ಎಲ್ಲ ಬಾಡಿ ಬಾಟ್ಲು ಬಂದುಬಿಡ್ತು.
ಹಾಂ ಹಾಂ,
ಅದಕ್ಕೆ ಮತ್ತೆ ಅವ್ರು ನೀರಿದ್ದು ಸ್ವಲ್ಪ ಕಟ್ಟಾರ ಅಂತೇಳಿ ಕಟ್ತಾಯಿದೀವಿ.
ಹೌದಾ ತಾತ?
ಹಾಂ.
ನೋಡಿ ಸ್ನೇಹಿತರೆ, ರೈತರ ಕಷ್ಟ. ತಾತ, ನಿಮ್ಗೆ ಎಷ್ಟು ವಯಸ್ಸು?
ನನಗೆ 70 ವರ್ಷ.
70 ವರ್ಷನಾ?
ಹ್ಞೂ.
ನೋಡಿ ಸ್ನೇಹಿತರೆ, ಎಷ್ಟು ಕಷ್ಟಪಟ್ಟು ರೈತರ ಜೀವನ ಈ ಥರ ಇದೆ ನೋಡಿ. ಇದು ಯಾವ ಮಳೆ ತಾತ?
ಉತ್ತರಿ ಮಳೆ.
ಉತ್ತರಿ ಮಳೆ ಬಂದಿಲ್ಲ ಆಯಿತು ಮಳೆ?
ಹ್ಞೂ. ಇಲ್ಲ, ಬಂದೇ ಇಲ್ಲ ಇದು.
ಅಂದರೆ ನೀವು ಶೇಂಗಾ ಬಿತ್ತಾಗಿಂದ ಮಳೆ ಇತ್ತಾ?
ಮಳೆ ಇತ್ತು, ಇದು ಈ ಉತ್ತರಿ ಮಳೆ ಬಂದಿಲ್ಲ.
ಹೌದಾ?
ಉಬ್ಬಿ ಮಳೆ ಬಂದೈತೆ, ಉತ್ತರಿ ಮಳೆ ಬಂದಿಲ್ಲ.
ಶೇಂಗಾ ಹೆಂಗಿದೆ, ಚೆನ್ನಾಗಿದೆನಾ?
ಏನು ಶೇಂಗಾ ಐತ್ರಿ, ಬಳ್ಳಿ ಐತೆ, ಮತ್ತು ಅದು ಏನು ಅದು ಒಣಗಿ ಹೋಗ್ತೈತಲ್ಲ, ಏನು ಕಾಣಬರೋದಿಲ್ಲ.
ಹೌದಾ ತಾತ?
ಹ್ಞೂ, ಹೌದು. ನೋಡಿರಿ, ಇಷ್ಟೈತಿ ಶೇಂಗಾ.
ನೋಡಿ ಸ್ನೇಹಿತರೆ, ಬಳ್ಳಿ ನೋಡೋಕೆ ಎಷ್ಟು ದೊಡ್ಡದಾಗಿ ಕಾಣ್ತಿದೆ. ಕಾಯಿ ನೋಡಿ, 4 ಕಾಯಿ.
ಎಷ್ಟೈತಿ ಶೇಂಗಾ. ಮಳೆ ಇಲ್ಲ, ಮಳೆ ಇಲ್ಲಿದ್ದಕ್ಕೆ.
ತಾತ, ನೀರು ಕಟ್ತೀರಲ್ಲ, ಪಿಕಪ್ ಆಗುತ್ತಾ?
ಆಗೋದ್ರಿ ಬೇಡ, ಆಗದೆ ಹೋದ್ರೆ ಮುಕ್ಕಾಲು ಭಾಗನೂ ಆಗ್ತೈತೆ, ಒಂದು ಕಾಲು ಭಾಗ ಹೋದ್ರಿ.
ನಿಮಗೆ ಭರವಸೆ ಇದೆ?
ಹಾಂ, ಇದೆ. ಒಂದು ಕಾಲು ಭಾಗ ಆದರೂ, ಆ ಮುಕ್ಕಾಲು ಭಾಗ ಆದರೂ ಆಗ್ತೈತೆ, ಕಾಲು ಭಾಗ ಹೋದ್ರೆ.
ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈ ಉತ್ತಿ ಮಳೆ ಬರಲಿಲ್ಲ ಕಾರಣ ರೈತರು ಕಷ್ಟಪಟ್ಟು ದುಡಿತಿದ್ದಾರೆ ನೋಡ್ರಿ. ನೋಡಿ ಸ್ನೇಹಿತರೆ, ಎಷ್ಟು ಬಂಡವಾಳ ಹಾಕಿದ್ದಾರೆ ಅನ್ನೋದು ಆ ತಾತನ ಕೇಳೋಣ ಬನ್ನಿ. ಪಾಪ ಎಷ್ಟು ಕಷ್ಟಪಟ್ಟು ಇದು ಮಾಡ್ತಿದ್ದಾರೆ ಇವರು. ನೋಡಿ, ಶೇಂಗಾ ಈ ಕಡೆ ಯಾವ ಥರ ಬಾಡ್ಲಿದೆ, ಈ ಕಡೆ ನೋಡಿ ಇದು ಪೂರ ಹಚ್ಚ ಹಸಿರಾಗಿ ಕಾಣ್ತಿದೆ ನೋಡಿ. ಯಾವ ಕಡೆ ನೋಡಿದ್ರು ಹಚ್ಚ ಹಸಿರು. ಆ ಕಡೆ ಕಟ್ಟಿದ್ದಾರೆ, ನೀರು ಕಟ್ಟಿದ್ದಾರೆ, ಈ ಕಡೆ ನೀರು ಕಟ್ಟಿಲ್ಲ ಇನ್ನು, ಅದಕ್ಕೆ ಬಾಡ್ಲಿದೆ ಇದೆಲ್ಲ. ತಾತ, ಟೋಟಲ್ ಆಗಿ ಇದಕ್ಕೆ ಎಷ್ಟು ಬಂಡವಾಳ ಹಾಕಿದ್ದೀರಿ?
ಇದಕ್ಕೆ ಒಂದು 15,000.
ಅಂದರೆ ಬೀಜ ಗೊಬ್ಬರ ಎಲ್ಲದಕ್ಕೂ?
ಬೀಜ ಗೊಬ್ಬರ ಎಲ್ಲ ಬಂತು, ಮತ್ತು ಟ್ಯಾಕ್ಟ್ರಿ ಹೊಡೆಸಿದ್ದು, ಕಳೆ ತೆಗೆಸಿದ್ದು ಎಲ್ಲ ಬಂತು.
ಹಾಂ, ನೋಡಿ ಸ್ನೇಹಿತರೆ, ಎಷ್ಟು ಕಷ್ಟ ಇದೆ. 15,000.
15,000 ಹಾಕಿ ಮತ್ತೆ ಇನ್ನೂ ಇಲ್ಲಾಂದರೆ ಇನ್ನೂ 5,000 ಇಲ್ದಲೆ ಖರ್ಚು ಬರೋದಿಲ್ಲ ಇದು. ಅದ್ರಾಗ 20,000 ಆಗ್ತದೆ, ಬೆಳೆ ಎಷ್ಟಾಗ್ತದೋ ಗೊತ್ತಿಲ್ಲ.
ನೋಡಿ. ನೋಡಿ ನೋಡಿ ಸ್ನೇಹಿತರೆ, ಶೇಂಗಾದ ಬಗ್ಗೆ ನಾನು ಇದುವರೆಗೆ ವಿವರಣೆ ನೋಡಿದ್ದೀನಿ. ನಮ್ಮ ರೈತರ ಜೊತೆ ಇಷ್ಟೊತ್ತು ಮಾತಾಡಿದ್ದೇನೆ. ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶೇರ್ ಮಾಡಿ.